ಪರಮಾತ್ಮನ ಭಕ್ತಿಗೆ ಸಾಂಖ್ಯ ಹಾಗೂ ಕರ್ಮಯೋಗದೊಂದಿಗೆ ಏನು ಸಂಬಂಧವಿದೆ? ಸಾಂಖ್ಯಯೋಗದಿಂದ ಮನುಷ್ಯ ತನ್ನನ್ನು ಆತ್ಮಸ್ವರೂಪಿಯಾಗಿ ತಿಳಿದುಕೊಳ್ಳುತ್ತಾನೆ. ಕರ್ಮಯೋಗದಿಂದ ಅವನು ಜೀವನದ ಬಂಧನದಿಂದ ಕಳಚಿಕೊಳ್ಳುತ್ತಾನೆ ಹಾಗೂ ಈ ಭಕ್ತಿಯಿಂದ ಮನುಷ್ಯನಿಗೆ ಪರಮಾತ್ಮನ ವಾಸ್ತವಿಕ ರೂಪದ ಜ್ಞಾನ ದೊರೆಯುತ್ತದೆ. ಪರಮಾತ್ಮನ ಜ್ಞಾನದಿಂದ ಮನುಷ್ಯನು ಜನ್ಮ ಮರಣದ ಚಕ್ರಗಳಿಂದ ಕಳಚಿಕೊಂಡು ಸಚಿದಾನಂದ ಸ್ವರೂಪದ ಪ್ರಾಪ್ತಿ ಹೊಂದುತ್ತಾನೆ. ಪರಮಾತ್ಮನಲ್ಲಿ ಒಂದಾಗಿ ಸ್ವಯಂ ಪರಮಾತ್ಮನಾಗುತ್ತಾನೆ. ಹೇಗೆ ನೀರಿನ ಚಿಕ್ಕ ಹನಿಯೂ ಕೂಡ ಸಾಗರವನ್ನು ಸೇರಿದಾಗ ಸಾಗರವೇ ಆಗುವುದೋ ಹಾಗೆ. ಅರ್ಥಾತ್ ಈ ಶರೀರಕ್ಕೆ ಯಾವುದೇ ಮಹತ್ವವಿಲ್ಲವೇ? ಅವಶ್ಯವಾಗಿ ಮಹತ್ವವಿದೆ ಪಾರ್ಥ. ಶರೀರದ ಮಾಧ್ಯಮದಿಂದಲೇ ಮನುಷ್ಯನಿಗೆ ಪರಮಾತ್ಮನ ಸಾಕ್ಷಾತ್ಕಾರವಾಗುತ್ತದೆ. ಮೃತ್ಯು ಹಾಗೂ ಹೊಸ ಜನ್ಮದ ಸಮಯದಲ್ಲಿ ಆತ್ಮಜ್ಞಾನದಲ್ಲಿ ವೃದ್ಧಿಯಾಗಲಾರದು. ಈ ಜನ್ಮದಲ್ಲಿ ದೊರೆತ ಅನುಭವ, ಜ್ಞಾನ, ಚಿಂತನೆ ಹಾಗೂ ಅಭ್ಯಾಸವನ್ನು ತೆಗೆದುಕೊಂಡೇ ಆತ್ಮವು ಹೊಸ ಶರೀರವನ್ನು ಪಡೆಯುತ್ತದೆ. ಆತ್ಮದ ಪ್ರಗತಿ ಹಾಗೂ ಅಧೋಗತಿ ಶರೀರದಲ್ಲಿ ಇದ್ದರೆ ಮಾತ್ರ ಸಂಭವ ಆಗುವುದು. ಉದ್ಧಾರವಾಗಲು ಅಪರಾಧಿಗೆ ಒಂದು ಮಿತಿಯವರೆಗೆ ಮಾತ್ರ ಅವಕಾಶ ಕೊಡಲಾಗುವುದು. ಆದರೆ ಅಧರ್ಮ ಮಿತಿ ಮೀರಿದಾಗ ಅವರನ್ನು ಉದ್ಧಾರ ಮಾಡಲು ಸಾಧ್ಯವಿಲ್ಲ. ಅವನು ಅಪರಾಧ ಮಾಡದಂತೆ ತಡೆಯುವುದರಲ್ಲಿ ಕರುಣೆಯಿದೆ. ಆತ್ಮ ಎಂದಿಗೂ ಸಾಯುವುದಿಲ್ಲ. ಅಧರ್ಮಗಳ ಆತ್ಮ ಹೊಸ ಜನ್ಮದಲ್ಲಿ ಹೊಸ ಶರೀರದೊಂದಿಗೆ ಪ್ರಗತಿಯನ್ನು ಕಾಣುವುದು. ಆದುದರಿಂದ ಮನುಷ್ಯನ ಶರೀರ ಅವನ ಸಂಪತ್ತೂ ಹೌದು, ಮಿತಿಯೂ ಹೌದು. ಧರ್ಮ ಮಾರ್ಗದಲ್ಲಿ ನಡೆದಾಗ ಮಾತ್ರ ಮನುಷ್ಯನು ತನ್ನ ಶರೀರವನ್ನು ಶುದ್ಧಗೊಳಿಸುತ್ತಾನೆ ಹಾಗೂ ಆ ಮೂಲಕ ಆತ್ಮದ ಸಾಕ್ಷಾತ್ಕಾರ ಮಾಡಿಕೊಳ್ಳುತ್ತಾನೆ. ಇದನ್ನೇ ಕ್ಷೇತ್ರ ಕ್ಷೇತ್ರಜ್ಞ ಸಂಬಂಧ ಎಂದು ಕರೆಯಲಾಗಿದೆ. ಇದರ ಅರ್ಥವೇನೆಂದರೆ, ಯಾವಾಗ ಮನುಷ್ಯನಿಗೆ ತಿಳಿಯುವುದು ತನ್ನ ಶರೀರವು ಭೂಮಿಯ ಒಂದು ಭಾಗವೆಂದು, ಅರ್ಥಾತ್ ಕ್ಷೇತ್ರವೆಂದು, ಹಾಗೂ ಆ ಶರೀರದಲ್ಲಿ ವಾಸಿಸುವವನು ಆ ಶರೀರವನ್ನು ತಿಳಿಯುವವನೋ ಕ್ಷೇತ್ರಜ್ಞನಾಗುತ್ತಾನೆ. ಅವನು ಆ ಶರೀರದ ಮೂಲಕ ತನ್ನ ಪ್ರಗತಿಯನ್ನು ಸಾಧಿಸುತ್ತಾನೆ. ಆತ್ಮವು ಶರೀರದಲ್ಲಿದ್ದುಕೊಂಡು ಮೂರು ಗುಣಗಳ ಸಮತೋಲನ ಮಾಡುತ್ತದೆ. ತಮಸ್ಸನ್ನು ಕಡಿಮೆ ಮಾಡಿ ಸತ್ವವನ್ನು ಹೆಚ್ಚಿಸಿಕೊಳ್ಳುವ ಉಪಾಯ ಹುಡುಕುತ್ತದೆ ಹಾಗೂ ಭಗವಂತನ ಭಕ್ತಿಯ ಮೂಲಕ ಪರಮಾತ್ಮನೊಂದಿಗೆ ಐಕ್ಯವಾಗುತ್ತದೆ. ಇದನ್ನು ಹೇಗೆ ಮಾಡಲಾಗುತ್ತದೆ?
ಸಮರ್ಪಣೆಯು ಭಕ್ತಿಯ ಪ್ರಥಮ ಚರಣವಷ್ಟೇ. ವಾಸ್ತವದಲ್ಲಿ ಭಕ್ತಿ ಯಾವುದೇ ಕಾರ್ಯದ ಹೆಸರಲ್ಲ, ಅದು ಕೇವಲ ಮನಸ್ಥಿತಿಯ ಹೆಸರು ಮಾತ್ರ. ಅವಶ್ಯವಾಗಿ ಮನುಷ್ಯನು ಜಪ, ತಪ, ಯಜ್ಞಯಾಗ, ಯಮ ನಿಯಮ, ಯೋಗ ಹಾಗೂ ಸ್ವಯಂ ಅಧ್ಯಯನದ ಮೂಲಕ ಅಂತರಂಗವನ್ನು ಶುದ್ಧಿಗೊಳಿಸಿಕೊಳ್ಳಬೇಕು ಹಾಗೂ ಪರಮಾತ್ಮನ ಪ್ರತಿ ಸಮರ್ಪಿತನಾಗಿರಬೇಕು. ಮನುಷ್ಯ ತನ್ನ ಎಲ್ಲ ಕಾರ್ಯಗಳು, ಎಲ್ಲ ಕಾರ್ಯಗಳ ಫಲಗಳು, ತನ್ನ ಜೀವನದ ಪ್ರತಿಯೊಂದು ಉಸಿರನ್ನು ಪರಮಾತ್ಮನಿಗೆ ಸಮರ್ಪಿಸುತ್ತಲಿರಬೇಕು.